ಧರಣೀಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿ ಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಕರ್ಮಫಲ, ಯಾವ ಕರ್ಮಫಲದ ಆಧಾರದ ಮೇಲೆ ಈ ರಾಶಿಯವರು ಹುಟ್ಟುತ್ತಾರೆ, ಹಾಗೆ ಯಾವ ರಾಶಿಯವರು ಯಾವ ಕರ್ಮಫಲದಿಂದ ಈ ನಮ್ಮ ಮೇಷ, ವೃಷಭ, ಹಾಗೆ ಕಟಕ ಈ ಎಲ್ಲ ರಾಶಿಯಲ್ಲಿ ಹುಟ್ಟತಕ್ಕಂಥದ್ದಿರುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾಗಿ ವೃಶ್ಚಿಕ ರಾಶಿಯವರು ಯಾವ ಕರ್ಮಫಲದಿಂದ ಅಂತ ನೋಡಿದ್ವಿ. vrischika rashi ಅಷ್ಟ ಅಂದ್ರೆ ಎಂಟರ ಸ್ಥಾನದ ರಾಶಿ ಅಂತ ನೋಡಿದ್ವಿ. ಇಲ್ಲಿ ನಾವು ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಆಧಾರವಾಗಿದೆ. ಖಂಡಿತ ನನಗೆ ಕೆಲವೊಂದು ಕಾಲ್ ಮಾಡಿದ್ದೀರಿ, ಗುರುಗಳೇ ಹೇಗೆ ಆಗ ಸಾಧ್ಯ, ಹೀಗೆ ಸಾಧ್ಯ. ಖಂಡಿತ ಎಲ್ಲಾದು ವಿಚಾರಗಳನ್ನು ನಾವು ತಗೊಳ್ತಕ್ಕಂಥದ್ದು ಪ್ರತಿಯೊಬ್ಬ ಜಾತಕ ಜನ್ಮ ಜಾತಕವನ್ನು ನೋಡ್ತಕ್ಕಂಥದ್ದು ಆಯಾ ಡೇಟ್ ಆಫ್ ಬರ್ತ್ ಮೇಲೆ ನೋಡ್ತಕ್ಕಂಥದ್ದು, date of birth, time of birth ಮೇಲೆ. ಈ ಒಂದು ಆಧಾರದಿಂದ ಯಾವ ಕರ್ಮ, ಯಾವ ತಂದೆಯ ಸ್ಥಾನ, ತಾಯಿಯ ಸ್ಥಾನ ಎಲ್ಲವನ್ನ ನೋಡ್ತೀವಿ. ಆದರೆ ಇದೇ ರಾಶಿಯಲ್ಲಿ ಯಾಕೆ ನಾವು ಹುಟ್ಟುತ್ತೇವೆ ಅಂತಕ್ಕಂಥದ್ದಕ್ಕೊಂದು ನಿದರ್ಶನ ಬೇಕು. ಯಾಕೆ ಬೇರೆ ರಾಶಿಯಲ್ಲಿ ಹುಟ್ಟಬಾರ್ದು, ಆ ಸಮಯದಲ್ಲಿ ಯಾಕೆ ಹುಟ್ಟಬಾರ್ದು? ಅದನ್ನೇ ಕರ್ಮ ಫಲ ಅಂತ ನೋಡಿದ್ವಿ. ಅದಕ್ಕೋಸ್ಕರ ಆಗಮ, ಸಂಚಿತ, ಪ್ರಾರಬ್ಧ ದೋಷ, ಕರ್ಮ ಫಲ ನೋಡ್ತೀವಿ. ಆಗಮ ನೀನ್ ಮಾಡ್ತಕ್ಕಂಥದ್ದು ಎಲ್ಲಿ ಬಿಟ್ಟೆ ಅದನ್ನು ನೆನೆಸ್ಕೊಂತೀಯ, ಸಂಚಿತಕ್ಕೆ ಬೀಳುತ್ತೆ, ಅದನ್ನೂ ಮರ್ತೆ ಆಗಮಕ್ಕೆ ಬರುತ್ತೆ. ಅದೇ ಆಗಮ ಕರ್ಮ. ಅಯ್ಯೋ ಏನ್ ಪ್ರಾರಬ್ಧ ಕರ್ಮನಪ್ಪ ನಮ್ದು, ಇವೆಲ್ಲ ಮಾತಾಡ್ತೀವಿ. ಇದು ಅಷ್ಟೇ ಸತ್ಯ. ಯಾಕೆಂದ್ರೆ ಅಷ್ಟು ಸುಲಭವಾಗಿ ಕರ್ಮ ನಮ್ಮನ್ನ ಬಿಡೋದಿಲ್ಲ. ಹಾಗಾಗಿ ನಾ ಅಟ್ಲೀಸ್ಟ್ ಮುಂದೆ ಬರ್ತಕ್ಕಂಥ ವಿಚಾರಗಳು, ನಾವೇನೋ ಈ ರಾಶಿಯಲ್ಲಿ ಹುಟ್ಟಿದ್ದೀವಿ, ಯಾವ ರಾಶಿ ಕೆಟ್ಟದ್ದಿಲ್ಲಪ್ಪ, ಯಾವ ರಾಶಿ ಒಳ್ಳೇದು ಇಲ್ಲ, ಅದು ನಮ್ಮ ನಮ್ಮ ಗುಣಧರ್ಮದ ಮೇಲೆ ಡಿಪೆಂಡ್ ಅಪನ್ಸ್ ಇರುತ್ತೆ. ನಮ್ಮ ಧರ್ಮ, ನಮ್ಮ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು, ಧರ್ಮ ಮುಂದೆ ಬರ್ತಕ್ಕಂಥದ್ದು ಯಾವಲ್ಲಿ ಹುಟ್ಟಬೇಕು, ಯಾವ ಕ್ಷೇತ್ರದಲ್ಲಿ ಹುಟ್ಕೋಬೇಕು ಅಂತಕ್ಕಂಥದ್ದು ನಿದರ್ಶನ ಕೊಡುತ್ತೆ. ಇವತ್ತಿನ ಸಂಚಿಕೆ ವೃಶ್ಚಿಕ ರಾಶಿಯವರು ಯಾಕೆ ಈ ಕರ್ಮಫಲದಲ್ಲಿ, ಯಾವ ಕರ್ಮಫಲದಿಂದ ಹುಟ್ಟುತ್ತಾರೆ, ನಿಮ್ಮ ತಂದೆಯ ಸ್ಥಾನವಾದರೂ ಹೇಗೆ, ಮಕ್ಕಳ ಸ್ಥಾನವಾದರೂ ಹೇಗಿರ್ತಕ್ಕಂಥದ್ದಿರುತ್ತೆ. ಒಂದು ವಿಚಾರ ನೋಡಿ, ಮೊದಲೇ ವಿಚಾರ ತಗೊಂಡಾಗ vrischika rashi ಹಾಗೆ ಪಂಚಮ ಸ್ಥಾನವನ್ನು ನೋಡಿದ್ರೆ ಪೂರ್ವ ಪುಣ್ಯ ಸ್ಥಾನ ಮೀನರಾಶಿ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಒಂಬತ್ತರ ಸ್ಥಾನ ತಂದೆಯ ಸ್ಥಾನವನ್ನು ನೋಡಿದ್ರೆ ಕಟಕ ರಾಶಿ. ನೋಡ್ಕೊಳ್ಳಿ, ಯಾರು ವೃಶ್ಚಿಕ ರಾಶಿಯ ತಂದೆಯ ಯಾವ ಗುಣ ಇರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಕ್ಷೇತ್ರ ಫಲದಲ್ಲಿರ್ತಕ್ಕಂಥದ್ದಿರುತ್ತೆ. ನೋಡಿ, ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಒಬ್ ನಾವು ಯಾರ್ಯಾರು ಹುಟ್ಟಿದ್ದೀರೋ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ನಿಮ್ಮ ತಂದೆ ಬಹಳ ಎಲ್ಲಾರ್ಗೂ ಪ್ರೀತಿಯನ್ನ ಕೊಟ್ಟು ಎಲ್ಲರಿಗೂ ಕೂಡ ತಮ್ಮ ಜೀವನವನ್ನೇ ಸವಸಿ ಮೋಸ ಹೋಗ್ತಕ್ಕಂಥದ್ದಿರುತ್ತೆ. ತಾಯಿಯ ಗುಣ, ತಾಯಿಯ ಪ್ರೀತಿ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡುತ್ತೇವೆ. ಬಹಳ ವಿಶೇಷವಾಗಿ ಮುಗ್ಧವಾಗಿರ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ನಿಮ್ಮ ಒಂದು ಸ್ಥಾನವನ್ನ, ತಂದೆಯ ಸ್ಥಾನ, ಜನ್ಮ ರಹಸ್ಯವನ್ನ ನಾವು ಭೇದನೆ ಮಾಡ್ಕೊಂಡು ಬಂದಾಗ ಮ್ಯಾಕ್ಸಿಮಮ್ ಎಲ್ಲಿ ಯಾವುದೇ ಕಾರಣಕ್ಕೂ ಆ ಒಂದು ಸಂಬಂಧದಲ್ಲಿ ಸಮಸ್ಯೆ ಮಾಡಿದ್ದಾರೋ ಅಥವಾ ಗೊತ್ತಿದ್ದೋ ಗೊತ್ತಿಲ್ಲದಲೇ ಕೂಡ ಸಮಸ್ಯೆಯನ್ನ ಮಾಡಿದ್ದಾರೋ, ಕೆಲವೊಬ್ಬೊಬ್ಬರಿಗೆ ಕಮಿಷನ್ ಆಧಾರಿತವಾಗಿ ಅಥವಾ ಟಾರ್ಚರ್ ಕೊಟ್ಟಿರ್ತಕ್ಕಂಥ ವಿಚಾರವಾಗಿರ್ಬೋದು. ಆ ವಿಚಾರವಾಗಿ ನೀವು ಜನ್ಮವನ್ನು ತಾಳಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ ಒಳ್ಳೇದು ಮಾಡಿದ್ದೀರಿ, ಕೆಟ್ಟದ್ದು ಮಾಡಿರ್ತಕ್ಕಂಥದ್ದಿರುತ್ತೆ. ಕೆಲವೊಬ್ಬೊಬ್ಬರು ಎಕ್ಸ್ ಗುರುಗಳೇ ನಾನು ಎಕ್ಸಲೆಂಟಾಗಿ ವೃಶ್ಚಿಕ ರಾಶಿಯಲ್ಲಿದ್ದೀವಿ, ಎಕ್ಸಲೆಂಟ್ ಮ್ಯಾಕ್ಸಿಮಮ್ ಇಂದಿನ ಕರ್ಮ ಫಲದ ಆಧಾರದ ಮೇಲೆ ನೀವು ಚೆನ್ನಾಗಿದ್ದೀರಿ. ಬೇಕಾದಷ್ಟು ಜನ ವೃಶ್ಚಿಕ ರಾಶಿಯಲ್ಲಿದ್ದವರೆಲ್ಲ ಕೂಡ ಹಾಗೆ ಇದ್ದಾರೆ ಗುರುಗಳೇ, ಖಂಡಿತ ಇಲ್ಲ, ನೋಡ್ಕೊಳ್ಳಿ. ಆದರೆ ಈ ರೀತಿಯಾದಂಥ ಮನೋಧರ್ಮ ನಿಮ್ಮ ತಂದೆಯಲ್ಲಿರುತ್ತೆ. ಅದಕ್ಕೆ ಒಂದು ಪುನರಪಿ ಜನನಂ ಪುನರಪಿ ಮರಣಂ ಅಂತ ನೋಡಿದ್ವಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಧರ್ಮಯುತವಾಗಿ ನಡೀತಕ್ಕಂಥದ್ದು ಬಹಳ ಮುಖ್ಯ. ನಾವು ದೇವತೆಗಳಲ್ಲ, ತಪ್ಪು ಮಾಡ್ತಕ್ಕಂಥವ್ರು ಮನುಜ, ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ತಪ್ಪು ಮಾಡ್ತಾರೆ. ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದ್ರೆ ಅದು ಪನಿ ಅದು ಕ್ಷಮೆಗೆ ಅರ್ಹವಾಗಿರ್ತಕ್ಕಂಥದ್ದಲ್ವೇ ಅಲ್ಲ. ಸ್ವಲ್ಪ ಯೋಚನೆ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೇದಿರುತ್ತೆ, ಎಲ್ಲರಿಗೂ ಕೂಡ ಕೆಟ್ಟದ್ದಿರುತ್ತೆ ಸ್ನೇಹಿತರೆ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದ್ದೀರೋ ನಿಮ್ಮ ತಂದೆ ಅತ್ಯಂತ ಸೌಮ್ಯ ಸ್ವಭಾವ, ಕೆಲವೊಂದು ಬಾರಿ ದುಡುಕಿ ನಿರ್ಧಾರಗಳನ್ನು ತಗೊಂಡು ಕೆಲವೊಂದು ತಪ್ಪುಗಳನ್ನು ಮಾಡಿದ್ದಾರೆ. ಕೈಯಲ್ಲಿರ್ತಕ್ಕಂಥದ್ದನ್ನೆಲ್ಲ ದಾನವನ್ನು ಮಾಡಿ ಕೊನೆಗೆ ಅವರು ಕೈಲಾಗ್ದಲೇ ಕೂತಿರ್ತಕ್ಕಂಥ ಸಾಂಕೇತಿಕ ನೋಡಿದ್ದೇವೆ. ಖಂಡಿತವಾಗಿ ನೀವು ಸಾತ್ವಿಕವಾಗಿರ್ತಕ್ಕಂಥ ತಂದೆಯನ್ನು ಹುಟ್ಟಿಸ್ ತಂದೆ ಇರ್ತಕ್ಕಂಥ ನಿದರ್ಶನಗಳನ್ನು ನೋಡ್ತೇವೆ ನಾವು. ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಖಂಡಿತ ಮಕ್ಕಳು ಬಹಳ ಬುದ್ಧಿವಂತವಾಗಿರ್ತಕ್ಕಂಥ ಮಕ್ಕಳು ಅಂತ ನಾವು ನೋಡಿದ್ವಿ. ಅತ್ಯಂತ ಪುಣ್ಯದ ಮಕ್ಕಳು ಇರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ದೈವಿಕ ಸ್ವಭಾವತಃ ಇರ್ತಾರೆ. ಆದರೆ ನೀವೇನಾದರೂ ಆಗಮ ಕರ್ಮವನ್ನು ಕೆಟ್ಟದ್ದ ಮಾಡಿದ್ರೆ ನಿಜವಾಗ್ಲೂ ನಿಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀರೋದ್ರಲ್ಲಿ ಎರಡು ಮಾತೇ ಇಲ್ಲ. ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಅಥವಾ ವಿದ್ಯಾಭ್ಯಾಸ ಕೊರತೆ ಆಗ್ಬೋದು, ಅಥವಾ ನೀವು ಅವರ ಜ್ಞಾನ ಸರಿ ಇಲ್ದಲೇ ಇರ್ತಕ್ಕಂಥದ್ದು ಬರ್ಬೋದು. ಏನಾದರೂ ಪುಣ್ಯಕರ್ಮಗಳನ್ನು ವೃಶ್ಚಿಕ ರಾಶಿಯವರು ಮಾಡಿದ್ರೆ ಮಾತ್ರ ಅವರ ಮಕ್ಕಳು ಅತ್ಯಂತ ಶುಭಯುತವಾಗಿ, ಧಾರ್ಮಿಕವಾಗಿ, ಹಾಗೆ ಜ್ಞಾನಯುತವಾಗಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರಿಗೆ ಬಹಳಷ್ಟು ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು ಅಂತ ನೋಡ್ತೀವಿ. ಚಂದ್ರ ನೀಚ ಇದ್ದಕ್ಕಿದ್ದಾಗೆ ಮುನ್ಸ್ಕೊಳ್ತಾರೆ. ಹಾಗೆ ವೃಶ್ಚಿಕ ರಾಶಿಯಲ್ಲಿ ಹುಟ್ಟತಕ್ಕಂಥವ್ರು ರಿಸರ್ಚ್ ರಿಲೇಟೆಡ್ ಮೈಂಡ್ ಇರುತ್ತೆ. ಕೆಲಸ ಮಾಡಿದ್ರೆ ಮಾಡಿರು, ಬಿಟ್ಟರೆ ಬಿಟ್ಟರು, ಇವೆಲ್ಲ ನಾವು ನೋಡ್ಬೋದು. ಕೆಲಸ ಏನಾರ ಮಾಡಕ್ಕೆ ಇಟ್ಕೊಂಡ್ರೆ ಆ ಕೆಲಸ ಮುಗಿಯೋವರೆಗೂ ಬಿಡೋದಿಲ್ಲ, ಅದಕ್ಕೆ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಇದು ನಾನು ಗುಣಧರ್ಮ ನಿಮಗೆ ಹೇಳ್ತಾ ಇಲ್ಲ, ತಿಳ್ಕೊಳ್ಳಿ. ಯಾಕೆಂದ್ರೆ ಗುಣಧರ್ಮ ವೃಶ್ಚಿಕ ರಾಶಿಯವ್ರದ್ದು ಪೂರ್ತಿ ನಾನು ವಿಡಿಯೋವನ್ನು ಮಾಡಿದ್ದೇನೆ ನಮ್ಮ ಎಪಿಸೋಡಲ್ಲಿ. ನೀವು ವೃಶ್ಚಿಕ ರಾಶಿಯವರು ಅಂತ ಒಡ್ಕೊಂಡ್ಬಿಟ್ರೆ ಪೂರ್ತಿ ವೃಶ್ಚಿಕ ರಾಶಿಯವರು ಯಾವ ಕೆಲಸ, ಯಾವ ಒಂದು ರೀತಿ ಇರ್ತಕ್ಕಂಥದ್ದು ಇರುತ್ತೆ, ಯಾವ ಒಂದು ಅವ್ರಿಗೆ ಕ್ಯಾರೆಕ್ಟರಿಸ್ಟಿಕ್ ಇರ್ತಕ್ಕಂಥದ್ದು ಇರುತ್ತೆ, ಯಾವ ಕೆಲಸ ಮಾಡಬಾರ್ದು ಅಂತಕ್ಕಂಥದ್ದು ಎಲ್ಲ ವಿಚಾರಗಳನ್ನು ನಾನು ತಿಳಿಸಿದ್ದೇನೆ. ಮುಖ್ಯವಾಗಿ ವೃಶ್ಚಿಕ ರಾಶಿಯಲ್ಲಿ ನೀವು ಹುಟ್ಟಿದ್ದೀರಿ ಅಂದಾಗ ಈ ಐದು ತಪ್ಪುಗಳನ್ನು ಖಂಡಿತ ಮಾಡಬೇಡಿ. ಈ ಮಾಡಿದ್ರೆ ಮುಂದೆ ಆಗಮಿಯಾಗಿ ನೀವು ಹುಟ್ಟತಕ್ಕಂಥದ್ದು ಸ್ವಲ್ಪ ಸಮಸ್ಯೆಯಾಗಿ ಹುಟ್ತೀರಿ. ಖಂಡಿತವಾಗಿ ನೋಡ್ಕೊಳ್ಳಿ. ಪ್ರತಿಯೊಂದಕ್ಕೂ ನಿದರ್ಶನಯುತವಾಗಿರ್ತಕ್ಕಂಥ ಉದಾಹರಣೆಗಳಿದೆ. ನೀವೇ ಅಬ್ಸರ್ವ್ ಮಾಡ್ಕೊಂಬಂದರೆ ಮ್ಯಾಕ್ಸಿಮಮ್ ಗೊತ್ತಾಗ್ತಕ್ಕಂಥದ್ದಿರುತ್ತೆ. ಯಾವ ಯಾವ ಒಂದು ಸಮಸ್ಯೆಗಳನ್ನು ವೃಶ್ಚಿಕ ರಾಶಿಯವರು ದೂರ ಮಾಡ್ಕೋಬೇಕು, ಮುಂದೆ ಬರ್ತಕ್ಕ ನಮ್ಮ ಮಕ್ಕಳಿಗೂ ಎಲ್ಲರಿಗೂ ಒಳ್ಳೇದಾಗಬೇಕು ಅಂದರೆ ಪ್ರತಿಯೊಂದಕ್ಕೂ ಸೈಕಲ್, ಒಂದೊಂದೂ ಸೈಕಲ್ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗಾಗಿ ಆ ಸೈಕಲಲ್ಲಿ ನಾವು ಆದಷ್ಟು ಕೂಡ ಶುಭ್ರವಾಗಿ ಒಳ್ಳೆ ಒಂದು ಮನೋಧರ್ಮವಾಗಿದ್ದಾಗ ಮಕ್ಕಳು, ತಂದೆ ಎಲ್ಲರೂ ಕೂಡ ಶುಭವಿತವಾಗಿ ಹುಟ್ಟತಕ್ಕಂಥದ್ದಿರುತ್ತೆ. ಸ್ನೇಹಿತರೆ, ನಾನು ಈ ಐದು ತಪ್ಪುಗಳನ್ನು ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿ ಇಟ್ಟಿದ್ದಾರೋ ಹೇಳ್ತೀನಿ, ಅದನ್ನು ನೋಟ್ ಮಾಡ್ಕೊಂಡು ಖಂಡಿತ ಮಾಡೋಕೆ ಹೋಗ್ಬೇಡಿ. ಮೊದಲನೇ ವಿಚಾರವಾಗಿ ಕೆಟ್ಟ ಆಲೋಚನೆ ಬಿಡಬೇಕು. ಹಾಗೆ ಅಸೂಯ ಮನೋಭಾವವನ್ನು ಬಿಡಬೇಕಾಗ್ತದೆ. ಇದ್ದಕ್ಕಿದ್ದಾಗೆ ಮುನಿಸ್ತಕ್ ಮುನಿಸಿಕೊಳ್ತಕ್ಕಂಥ ಗುಣ ಬಿಡಬೇಕಾಗುತ್ತೆ, the most important. ಹಾಗೆ ಎರಡನೇದಾಗಿ ನೆರೆಹೊರೆಯವರ ಹತ್ರ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ಳಿ. ಇದ್ದಕ್ಕಿದ್ದಾಗೆ ಮುನಿಸ್ಕೊಳ್ತಕ್ಕಂಥ ಗುಣಗಳನ್ನು ಬಿಡಬೇಕಾಗುತ್ತೆ. ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯ, ಯಾಕೆಂದರೆ ಕಷ್ಟಕ್ಕೆ ಯಾರು ಬರೋದಿಲ್ಲ ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಸಂಗಾತಿಯೊಂದಿಗೆ, ನಿಮ್ಮ ಸಂಗಾತಿಯೊಂದಿಗೆ ನಂಬಿಕೆಯಿಂದ ಇರ್ತಕ್ಕಂಥ ಕೆಲಸ ಮಾಡಿ. ಅವರನ್ನು ಅಪನಂಬಿಕೆಯಾಗಿ ನೋಡ್ಕೊಳ್ಳಕ್ಕೆ ಹೋಗಬೇಡಿ. ಯಾರು ವೃಶ್ಚಿಕ ರಾಶಿಯಲ್ಲಿ ಇದ್ದಿರೋ ನಿಮ್ಮ ಸಂಗಾತಿ ಮೇಲೆ ಟ್ರಸ್ಟ್ ಇಡ್ತಕ್ಕಂಥದ್ದು. ಗುರುಗಳೇ, ಹಾಗಾದ್ರೆ ನೀವು ಹೇಳ್ತೀರಾ ಅವ್ರು ತಪ್ಪು ಮಾಡ್ತಾ ಇದ್ದಾರೆ ಎಕ್ಸೆಟ್ರಾ, ನಾವು ಹೇಗೆ ಅಬ್ಸರ್ವ್ ಮಾಡ್ದಂಗೆ ಇರೋಕ್ಕೆ ಸಾಧ್ಯತೆ ಇರುತ್ತಾ? Not like that. ಒಂದು ಬಾಂಡಿಂಗ್ ಅಂತ ಇದ್ಮೇಲೆ ಅವ್ರ ಮೇಲೆ ಟ್ರಸ್ಟ್ ಇಡ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಬೇರೆಯವರೊಂದಿಗೆ ಅತ್ಯಂತ ಅಸಹನೆಯಿಂದ ಅವ್ರನ್ನ ಕಾಣೋದು, ಅವರ ಬಗ್ಗೆ ಅಸಮಾನದ ಅಸಮಾನ ಅಸಮಾಧಾನ ತೋರಿಸ್ತಕ್ಕಂಥ ಕೆಲಸ ಮಾಡಬೇಡಿ. ಒಬ್ಬರ ಬಗ್ಗೆ ಹೀನಾಯವಾಗಿ ಮಾತಾಡೋದು ತಪ್ಪಾದು, ಧರ್ಮಕ್ಕೆ ವಿರುದ್ಧ. ಪಂಚಮಸ್ಥಾನ ಯಾರಿದ್ದಾರೆ ನೋಡಿ, ನಿಮ್ಮ ಬುದ್ಧಿ ಧಾರ್ಮಿಕವಾಗಿರಬೇಕು. ಧಾರ್ಮಿಕತೆ ಇಲ್ಲದೆ ಬೆಳೆಸ್ಕೊಳ್ಳಿ. ಖಂಡಿತವಾಗಿ ಧಾರ್ಮಿಕತೆ ಇಲ್ಲ ಗುರುಗಳೇ, ಈ ಥರ ನನ್ನಲ್ಲಿ ನ್ಯೂನ್ಯತೆ ಇದೆ ಅಂದರೆ ಖಂಡಿತ ಧಾರ್ಮಿಕವಾಗಿರ್ತಕ್ಕಂಥದ್ದನ್ನು ನೀವು ಮಾಡ್ತಕ್ಕಂಥದ್ದು ಮಾಡಬೇಕಾಗತ್ತೆ. ನಾನು ಕೆಟ್ಟದ್ದು ಹೇಳ್ತಾ ಇದ್ದೀನಿ ಅಂದರೆ ಒಳ್ಳೇದಿಲ್ಲ ಅಂತ ಅರ್ಥ ತಿಳ್ಕೊಬೇಡಿ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಿದೆ. ಯಾಕೆಂದರೆ ಧಾರ್ಮಿಕ ಸ್ವಭಾವ, ದೈವಿಕ ಸ್ವಭಾವ ನಿಮ್ಮಲ್ಲಿದೆ. ಆದರೆ ಯಾರ್ಯಾರು ಈ ತಪ್ಪು ಮಾಡ್ತಾ ಇದ್ದೀರೋ ಅದನ್ನು ಈ ಕೂಡಲೇ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಪ್ರತೀಕಾರದ ಸ್ವಭಾವವನ್ನು ತಾವು ಬಿಡಬೇಕು. ನಾನು ಏನೇ ಮಾಡವನ್ನ ನಾನು ಹೊಡಿಲೇಬೇಕು, ನನಗೆ ಮೋಸ ಮಾಡಿದ್ದಾನೆ, ಆ ಮನೋಭಾವ ನಿಮಗೆ ಬಿಟ್ಬಿಡಬೇಕು. ಹಾಗೆ ಆಕ್ರಮಣವಾಗಿರ್ತಕ್ಕಂಥ ಆಕ್ರಮಣಶೀಲತೆಯನ್ನು ಬಿಡಬೇಕಾಗ್ತಕ್ಕಂಥದ್ದಿರುತ್ತೆ. ಶಾಂತ ರೂಪದಿಂದ ಯೋಚನೆ ಮಾಡಿ ನಿಮ್ಮ ಕೆಲಸಗಳನ್ನು ಮಾಡಬೇಕಾಗುತ್ತೆ.
ಖಂಡಿತ ಈ ಒಂದು ವಿಚಾರಗಳಲ್ಲಿ ನೀವು ಈ ಐದು ನ್ಯೂನ್ಯತೆಗಳನ್ನು ಅಡಾಪ್ಟ್ ಮಾಡಿಕೊಂಡ್ರೆ ವೃಶ್ಚಿಕ ರಾಶಿಯವ್ರಿಗೆ ಅತ್ಯಂತ ಶುಭ ರಾಶಿ ಆಗುತ್ತೆ. ಅಷ್ಟಮ ಸ್ಥಾನ ಜಲತತ್ವ ರಾಶಿ ನೋಡಿ, ಒಂದು ಐದನೇ ಸ್ಥಾನ ಜಲತತ್ವ, ಪಂಚಮ ಸ್ಥಾನ ಹಾಗೆ ಚಂದ, ಹಾಗೆ ಕಟಕ ರಾಶಿ ಜಲತತ್ವ. ಬಹಳ ಶಾಂತ ಸ್ವಭಾವದಿಂದ ಇರಿ, ಸುನಾಮಿ ಆಗಬೇಡಿ. ಇದೇ ವೃಶ್ಚಿಕ ರಾಶಿಯ ತತ್ವ. ನಿಜವಾಗ್ಲೂ ನೀವೆಷ್ಟು ಶಾಂತ ಸ್ವಭಾವದಿಂದ ಇರೋಕ್ಕೆ ಟ್ರೈ ಮಾಡ್ತೀರೋ, ಯಾಕೆಂದರೆ ಚಂದ್ರ ನೀಚ ಸ್ಥಾನ ಅಲ್ಲಿ ಒಂದ್ಸತಿ ಸೂಪರ್ ಆಗಿರುತ್ತೆ, ಒಂದ್ಸತಿ ಹದಿನೈದು ದಿವಸ ಚೆನ್ನಾಗಿ, ಹದಿನೈದು ದಿವಸ ಇದಾಗುತ್ತೆ. ಒಂದೇ ರೀತಿ ನಮ್ಮಲ್ಲಿ ನ್ಯೂನ್ಯತೆ ಇದೆ ಎಂದಾಗ ಬದಲಾಗಿ, ಆ ಬದಲಾವಣೆ ನಿಮ್ಮನ್ನ ಜಗತ್ತಿಗೆ ಒಬ್ಬ ಸೈಂಟಿಸ್ಟ್ ಮಾಡ್ಬೋದು. ಹಾಗೆ ಹೊಸ ಆವಿಷ್ಕಾರವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಇವತ್ತು ಯಾರು ನಾವು ಬೇಕಾದಷ್ಟು ಈ ಎಕ್ವಿಪ್ಮೆಂಟ್ಸ್ ಕಂಡುಹಿಡಿದಿದ್ದಾರೋ ಅವರೆಲ್ಲ ಕೂಡ ಮೇ ಬಿ ಚಾ ಅವ್ರು ಹುಟ್ಟಿರ್ತಕ್ಕಂಥದ್ದೆಲ್ಲ ವೃಶ್ಚಿಕ ರಾಶಿಯ ತತ್ವದ ಆಧಾರದ ಮೇಲೆ ನೋಡ್ಕೊಂಬನ್ನಿ. ಬೇಕಾದಷ್ಟು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಆ ತತ್ವವನ್ನು ಬೆಳೆಸ್ಕೊಳ್ಳಿ, ನಿಮ್ಮ ಜೀವನವನ್ನು ಸುಖಮಯವಾಗಿಡಲಿ ಅಂತ ಪರಮಾತ್ಮನ ಹತ್ರ ಕೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.